ತಿರುಗಿಕೊಂಡು ಯುದ್ಧಕ್ಕೆ ನಿಲ್ಲಬೇಕೆಂದು ವಂಚಿ ನೋಡುವವರು ಉಳಿದ ಇಸ್ರಾಯೇಲ್ಯರು ತಮ್ಮ ತಮ್ಮೊಳಗೆ ಗೊತ್ತು ಮಾಡಿದರು. ಬೆನ್ಯಾಮೀನ್ಯರಾದರೋ ಇಸ್ರಾಯೇಲ್ಯರು ಮುಂಚಿನಂತೆ ನಮ್ಮ ಮುಂದೆ ಸೋತು ಹೋದರೆಂದು ನೆನೆಸಿ ಅವರನ್ನು ಹತಿಸಿ ಪ್ರಾರಂಭಿಸಿ ಸುಮಾರು 30 ಮಂದಿಯನ್ನು ಕೊಂದು ಹಾಕಿದರು. ಆದರೆ ಪಟ್ಟಣದಿಂದ ಹೊಗೆ ಎದ್ದು ಸ್ತಂಭದೋಪಾದಿಯಲ್ಲಿ ಕಾಣಿಸಲು ಇಸ್ರಾಯೇಲ್ಯರು ತಿರುಗಿ ನಿಂತರು. ಬೆನ್ಯಾಮೀನರು ಹಿಂದಿರುಗಿ ನೋಡಿ ತಮ್ಮ ಪಟ್ಟಣವು ಅಗ್ನಿಗೆ ಆಹುತಿಯಾದದ್ದನ್ನು ಕಂಡು ತಮಗೆ ಅಪಾಯ ಪ್ರಾಪ್ತವಾಯಿತೆಂದು ಕಳವಳಗೊಂಡರು. ಗಿಬಿಯ ಪ್ರಾಂತವನ್ನು ಇಸ್ರಾಯೇಲ್ ಜನಾಂಗದವರು ಸುಟ್ಟು ಬೂದಿ ಮಾಡ್ತಾ ಇದ್ದಾರೆ, ಸುಟ್ಟು ಬೂದಿ ಮಾಡ್ತಾ ಇದ್ದಾರೆ. ಸುಟ್ಟೋಗ್ತದೆ ಗಿಬಿಯ ಪ್ರಾಂತ. ಅವ್ರ ಮನೆಗಳು, ಅವರ ಆಸ್ತಿಗಳು, ಅವ್ರ ಸಂಪತ್ತೆಲ್ಲ ಕೂಡ ಸುಟ್ಟು ಬೂದಿ ಆಗ್ತಾ ಇದೆ ಈ ಗಿಬಿಯ ಪ್ರಾಂತ. ಬೆನ್ಯಾಮೀನ್ಯರು ಇರುವಂತ ಆ ಗಿಬಿಯ ಪ್ರಾಂತ, ಆ ಗಿಬಿಯ ಪಟ್ಟಣ ಬೆಂಕಿ ಮೂಲಕ ಸುಟ್ಟು ಬೂದಿ ಮಾಡ್ತಾರೆ ಪ್ರೇರೆ ಇಸ್ರಾಯೇಲ್ ಜನಾಂಗದವರು. ಯಾಕೆ ಈ ದುರ್ಗತಿ, ಯಾಕೆ ಇಂಥ ದುರ್ಗತಿ ಬಂದಿದೆ? ಯಾಕೆಂದರೆ ಹಿರಿಯರು ಪಂಡಿತರು ಹೇಳ್ಕೊಳ್ಳುವಂಥ ಅವರು ತಲೆ ಬಾಗಿಸಿಲ್ಲ ರೀ, ದೇವರ ವಾಕ್ಯಕ್ಕೆ ತಲೆ ಬಾಗಿಸಿಲ್ಲ ರೀ, ದೇವರ ಮಾತಿಗೆ ಕೇಳಿಲ್ಲ ರೀ. ಅವರು ಯುದ್ಧಕ್ಕೆ ಸಿದ್ಧರಾಗಿರಿ ಅಂತ ಹೇಳಿ ಏನ್ರಿ ಆ ಒಂದು 10 ಜನರ ಹುಡುಗರನ್ನು ಕಾಪಾಡಿಕೊಳ್ಳೋದಕ್ಕೆ ಊರು ಊರೇ ಸುಟ್ಟು ಹೋಗುವಂಥ ರೀತಿಯಲ್ಲಿ ತಂದುಕೊಂಡಿದ್ದಾರೆ ಅಪಾಯವನ್ನು, ಊರು ಊರೇನೆ. ಪ್ರಿಯರಾದ ದೇವರ ಮಕ್ಕಳಿರ, ಆ ಊರು ಹೊಟ್ಟೆಲಿ ಏನಾಗಿದ್ದಾರೆ? ಸುಟ್ಟು ಬೂದಿಯಾಗಿದೆ ರೀ. ಊರಲ್ಲಿರುವಂಥ ಜನರು ಆಸ್ತಿ ಪಾಸ್ತಿ ಎಲ್ಲ ಸರ್ವನಾಶ ಆಗಿದೆ ರೀ. ಯಾಕೆ? ಯಾಕೆಂದರೆ ಆ ಬೆನ್ಯಾಮೀನ್ಯರ ಮಧ್ಯದಲ್ಲಿ ನಡೆದಿರುವಂಥ ದುಷ್ಕಾರ್ಯ. ಅವರನ್ನು ಒಪ್ಪಿಸಿದ್ರೆ ಆ ಹಿರಿಯರು ಎಲ್ಲರೂ ಸೇರಿ ಒಕ್ಕಟ್ಟಾಗಿ ಆಲೋಚನೆ ಮಾಡಿ ಒಳ್ಳೆ ಅಭಿಪ್ರಾಯದಿಂದ ಅವರನ್ನು ಒಪ್ಪಿಸಿದರೆ ಇಂಥ ದುರ್ಗತಿ ಬರ್ತಾ ಇದ್ದಿಲ್ಲ, ಇಂಥ ದುರ್ಗತಿ ಬರ್ತಾ ಇದ್ದಿಲ್ಲ. ಕೊನೆದಾಗಿ ಏನಾಗಿದ್ದಾರೆ ಗೊತ್ತಾ? ಅವರೆಲ್ಲರನ್ನು ಕೂಡ ಹತ ಮಾಡಿದ್ದಾರೆ ಪ್ರಿಯರು, ಸಾಯಿಸಿಬಿಟ್ಟಿದ್ದಾರೆ, ಕೊಂದಾಕಿದ್ದಾರೆ ಪ್ರಿಯರಾದ ದೇವರ ಮಕ್ಕಳಿರ ಇಸ್ರಾಯೇಲ್ ಜನಾಂಗದವರು. ಇಸ್ರಾಯೇಲ್ ಜನಾಂಗದವರು ನ್ಯಾಯವಾಗಿ ಯಾರು ಅನ್ಯಾಯ ಮಾಡಿದ್ದಾರೋ, ಯಾರು ಈ ದೌರ್ಜನ್ಯ ಮಾಡಿದ್ದಾರೋ, ಯಾರು ಇಂಥ ದುಷ್ಟ ಕೃತ್ಯಗಳನ್ನು ಮಾಡಿದ್ದಾರೋ ಅವರನ್ನು ಮಾತ್ರ ಒಪ್ಪಿಸಿ ಅವ್ರನ್ನ ಕೊಂದಾಕಿಬಿಡೋಣ, ನಾವೆಲ್ಲರೂ ಸಮಾಧಾನವಾಗಿರೋಣ ಅಂತ ಒಳ್ಳೆ ಮಾತಿನಿಂದ ಕೇಳಿಕೊಂಡಾಗ ಆ ಹಿರಿಯರು ಒಪ್ಪಬೇಕಲ್ವ ರೀ? ಹಿರಿಯರ ಅವರು, ಹಿರಿಯರ ಕ್ರೂರರು, ಜಗಳಕ್ಕೆ ಸಿದ್ಧವಾಗ್ರಿ, ಯುದ್ಧಕ್ಕೆ ರೆಡಿ ಅನ್ನೋನು ಕ್ರೂರ ಏನ್ರಿ? ಸಮಾಧಾನ ಸಮಾಧಾನ ಪಡಿಸೋನು ಒಳ್ಳೇನ್ರಿ. ಸಮಾಧಾನ. ಜಗಳ ಮಾಡಬೇಕು, ಯುದ್ಧಗಳನ್ನು ಮಾಡಬೇಕು, ಕಾದಾಡಬೇಕು, ಅನ್ಯಾಯ ಮಾಡಬೇಕು ಎನ್ನುವನು ಮೋಸಗಾರ, ಕ್ರೂರನೇ ಅಂತ ಕ್ರೂರರಿದ್ದಾರೆ ಹಿರಿಯರಂತಾರೆ. ಹಿರಿಯರು ಎಂಥ ಹಿರಿಯರಿ ಅವರು?
ಎಲ್ಲಿ ತಮ್ಮ ಮಕ್ಕಳು ಹಾಳಾಗದ ಅಲ್ಲದೆ ಆ ಪ್ರಾಂತದಲ್ಲಿ ಇರುವಂತಹ ಎಷ್ಟೋ ಮಂದಿ ಅಮಾಯಕರು ಬಲಿಯಾಗಿದ್ದಾರೆ, ಎಷ್ಟೋ ಮಂದಿ ಅಮಾಯಕರು. ಅದಕ್ಕೆ ಕಾರಣರು ಯಾರಂತಂದ್ರೆ ಅಲ್ಲಿ ಇರುವಂಥ ಹಿರಿಯರೇ ಕಾರಣರು. ಆ ಗಿಬೆಯ ಪ್ರಾಂತದಲ್ಲಿರುವಂಥ ಬೆನ್ಯಮೀನ್ ಗೋತ್ರದಲ್ಲಿ ಇರುವಂಥ ಹಿರಿಯರೇ ಕಾರಣರು. ಯಾಕೆಂದ್ರೆ ಒಪ್ಪಬೇಕಾಗಿತ್ತು ಅವರು, ದೇವರ ಮಾತಿಗೆ ಒಳಪಡಬೇಕಾಗಿತ್ತು. ಒಳಪಟ್ಟಿಲ್ಲ ಅವರು, ಒಳಪಟ್ಟಿಲ್ಲ ಅವರು. ಯಾಕೆಂದ್ರೆ ಅಹಂಕಾರಿಗಳು, ಯಾಕೆಂದ್ರೆ ಕ್ರೂರರು, ಭಕ್ತಿ ಇಲ್ಲದವರು. ಏನ್ರಿ ಪ್ರಿಯರಾದ ದೇವರ ಮಕ್ಕಳಿರ, ಇದು ಕ್ರಿಸ್ತ ಪೂರ್ವದಲ್ಲಿ, ಕ್ರಿಸ್ತ ಪೂರ್ವ 1370ರಿಂದ 1050ರಲ್ಲಿ ನಡೆದಿರುವಂಥ ಘಟನೆ ಪ್ರಿಯರಾದ ದೇವರ ಮಕ್ಕಳಿರ. ನ್ಯಾಯಸ್ಥಾಪಕರ ಕಾಲದಲ್ಲಿ, ನ್ಯಾಯಾಧಿಪತಿಗಳ ಕಾಲದಲ್ಲಿ ನಡೆದಿರುವಂಥ ದುರ್ಘಟನೆ ಇದು. ಇಸ್ರಾಯೇಲ್ಯರ ಮಧ್ಯದಲ್ಲಿ ನಡೆದಿರುವಂಥ ದುರ್ಘಟನೆ ಇದು. ಏನ್ರಿ ತಂದೆಯಾದ ದೇವರು ಏನಂತ ಹೇಳಿದ್ದಾನೆ? ನರಹತ್ಯೆ ಮಾಡಕೂಡ್ದು, ವ್ಯಭಿಚಾರ ಮಾಡಕೂಡ್ದು, ಕಳ್ಳತನ ಮಾಡಕೂಡ್ದು ಅಂತ ಹೇಳಿಲ್ವಾ? ಹೇಳಿದ್ದಾನೆ. ಇವರೇನು ಮಾಡಿದ್ದಾರೆ? ಅನ್ಯಾಯ ಮಾಡಿದ್ದು ತಪ್ಪು. ಕೆಲವರು ನೀಚರು, ಕೆಲವರು ದುಷ್ಟರು, ಅವರನ್ನು ಮಾತ್ರ ಒಪ್ಪಿಸಿದ್ರೆ, ಅವ್ರನ್ನ ಮಾತ್ರ ಕೊಂದಾಕಿದ್ರೆ ಆಗಿನ ಕಾಲದಲ್ಲಿ ಸರಿ ಹೋಗ್ತಾ ಇತ್ತು. ಆದರೆ ಗಿಬಿಯ ಪ್ರಾಂತಕ್ಕೆ ಭಯಂಕರವಾದಂಥ ನಾಶ ಬಂದಿದೆ ರೀ. ಯಾಕೆ ಈ ನಾಶವನ್ನು ತಂದುಕೊಂಡಿದ್ದಾರೆ ಅಂತ ನೋಡುವಾಗ ಆ ಗಿಬಿಯ ಪ್ರಾಂತದಲ್ಲಿರುವಂಥ ಕ್ರೂರರು, ಹಿರಿಯರಾಗಿರ್ಬೋದು, ಇರುವಂಥ ಹುಡುಗರಾಗಿರ್ಬೋದು, ಎಲ್ಲರೂ ಕ್ರೂರರಾಗಿದ್ದರು. ಒಟ್ಟಿನಲ್ಲಿ ಏನಾಗಿದೆ ಅಂದರೆ ಆ ಗಿಬಿಯ ಪ್ರಾಂತದಲ್ಲಿರುವಂಥ ಎಲ್ಲರೂ ಕೂಡ ಸರ್ವನಾಶ ಆಗಿದ್ದಾರೆ ಟೋಟಲ್. ಮತ್ತೆ ಅದರಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ರೆ ಪ್ರೇಯರ್, ಎಲ್ಲರನ್ನು ಬೂದಿ ಮಾಡ್ತಾರೆ ಪ್ರೇಯರ್, ಎಲ್ಲರನ್ನು ಸಾಯಿಸ್ತಾರೆ, ಎಲ್ಲರನ್ನು, ಯಾರನ್ನು ಉಳಿಸೋದಿಲ್ಲ ರೀ. ಪ್ರಿಯರಾದ ದೇವರ ಮಕ್ಕಳಿರ, ದೇವರ ಉದ್ದೇಶ ಏನು, ದೇವರ ಆಲೋಚನೆ ಏನು, ಅವರ ಮಧ್ಯದಲ್ಲಿ ನಡೆದಿರುವಂಥ ದುರ್ಘಟನೆ ಏನು? ಇದಕ್ಕೆ ಧರ್ಮಶಾಸ್ತ್ರವನ್ನು ಕೊಟ್ಟಿದ್ದಾನ? ಇದಕ್ಕೆ ದೇವರು ಧರ್ಮಶಾಸ್ತ್ರವನ್ನು ಕೊಟ್ಟಿದ್ದಾನ? ನೀವು ನೀತಿವಂತರಾಗಿರಬೇಕು, ಭಕ್ತರಾಗಿರಬೇಕು, ಒಳ್ಳೆಯವರಾಗಿರಬೇಕು ಎನ್ನುವಂಥ ಉದ್ದೇಶದಿಂದ ತಂದೆಯಾದ ದೇವರು ಧರ್ಮಶಾಸ್ತ್ರವನ್ನು ಕೊಟ್ಟಿರುವಾಗ ಆ ಧರ್ಮಶಾಸ್ತ್ರವನ್ನು ಪಾಲಿಸಿದವರು ಯಾರು? ಒಳಪಟ್ಟಿದ್ದಾರಾ ಏನ್ರಿ? ಒಳಪಟ್ಟಿಲ್ಲ ರೀ ಅವರು. ಕೆಲವರು ಒಳಪಟ್ಟಿದ್ದಾರೆ, ಇನ್ನು ಕೆಲವರು ನೀಚರಾಗಿ ಬದಲಾವಣೆ ಹೊಂದಿದ್ದಾರೆ. ಕೆಲವರು ಮಾತ್ರ, ಯಾರೋ ಒಬ್ಬರೋ ಇಬ್ಬರು, ಎಲ್ಲೋ ಒಬ್ಬೊಬ್ಬರು ಮಾತ್ರ ಒಳಪಟ್ಟಿದ್ದಾರೆ ರೀ. ದೇವರ ಉದ್ದೇಶವನ್ನು ಅರ್ಥ ಮಾಡಿಕೊಂಡವರು. ಅನೇಕರು ತಪ್ಪು ಮಾಡ್ತಾನೆ ಇದ್ದಾರೆ ಪ್ರಿಯರೇ, ಅನೇಕರು. ಏನ್ರಿ, ನ್ಯಾಯಸ್ಥಾಪಕರ ಕಾಲ ಮುಗಿದ ನಂತರ ಅರಸರ ಕಾಲ ಪ್ರಾರಂಭವಾಗುತ್ತೆ. ಕ್ರೈಸ್ತ ಪೂರ್ವ 1000 ವರ್ಷಗಳ ನಂತರ ಅರಸರ ಕಾಲ ಪ್ರಾರಂಭವಾಗುತ್ತೆ. ಮೊದಲನೇ ಇಸ್ರಾಯೇಲ್ಯರ ಅರಸನು ಸೌಲು ಅರಸನು. ಇಸ್ರಾಯೇಲರಿಗೆ ಮೊದಲನೇ ಅರಸನು ಸೌಲನು.
ಆನಂತರ ದಾವೀದನು ಎರಡನೇ ಅರಸನು. ಆನಂತರ ಮೂರನೇ ಅರಸನು ಸೊಲೊಮೋನು ಮಹಾರಾಜನು. ಸೊಲೊಮೋನ್ ಮಹಾರಾಜನು. ಮೊದಲನೇ ಅರಸನು ಇಸ್ರಾಯೇಲ್ ಜನಾಂಗದವರಿಗೆ ಸೌಲನು, ಎರಡನೇ ಅರಸನು ಇಸ್ರಾಯೇಲ್ ಜನಾಂಗದವರಿಗೆ ದಾವೀದನು, ಮೂರನೇ ಅರಸನು ಇಸ್ರಾಯೇಲ್ ಜನಾಂಗದವರಿಗೆ ಸೊಲೊಮೋನನು. ಈ ಸೊಲೊಮೋನನು ತೀರಿ ಹೋದ ನಂತರ ಇಸ್ರಾಯೇಲ್ ಮಧ್ಯದಲ್ಲಿ ಗೊಂದಲ ಸ್ಟಾರ್ಟ್ ಆಗುತ್ತೆ ರೀ. ಎರಡು ಭಾಗ ಆಗುತ್ತೆ, ಎರಡು ಭಾಗ. ಇಸ್ರಾಯೇಲ್ಯರ ರಾಜ್ಯದಲ್ಲಿ ಎರಡು ಭಾಗ, ಎರಡು ತುಂಡಾಗುತ್ತೆ. ಒಂದು ಇಸ್ರಾಯೇಲ್ಯರ ರಾಜ್ಯ, ಇನ್ನೊಂದು ಯಹೂದ ರಾಜ್ಯ. ಇಸ್ರಾಯೇಲ್ಯರ ರಾಜ್ಯ, ಯಹೂದ್ಯ ರಾಜ್ಯ, ಎರಡು ರಾಜ್ಯಗಳು ಉಂಟಾಗ್ತವೆ ಅಲ್ಲಿ ಅಣ್ಣ ತಮ್ಮಂದರ ಮಧ್ಯದಲ್ಲಿ. ಮತ್ತೆ ಅಲ್ಲಿ ಕೂಡ ಎರಡು ರಾಜ್ಯಗಳು. ಸೊಲೊಮೋನ್ ಮಹಾರಾಜನು ತೀರಿ ಹೋದ ನಂತರ ಎರಡು ರಾಜ್ಯಗಳು ಏರ್ಪಡುತ್ತವೆ. ಒಂದು ಇಸ್ರಾಯೇಲ್ ರಾಜ್ಯ, ಇನ್ನೊಂದು ಯಹೂದ್ಯ ರಾಜ್ಯ. ಇವರ ಮಧ್ಯದಲ್ಲಿ ಇಸ್ರಾಯೇಲರ ಅರಸರು, ಯಹೂದ್ಯ ಅರಸರು, ಇಸ್ರಾಯೇಲರ ಅರಸರು, ಯಹೂದ್ಯ ಅರಸರು. ಏನ್ರಿ, ಅಧಿಕಾರವನ್ನು ಸಂಪಾದನೆ ಮಾಡ್ಕೋಬೇಕು, ಅಧಿಕಾರವನ್ನು ಸಂಪಾದನೆ ಮಾಡ್ಕೋಬೇಕು, ನಾನು ಅರಸನಾಗಬೇಕು, ನಾನು ಮಂತ್ರಿ ಆಗಬೇಕು, ಅದು ಆಗಬೇಕು, ಇದು ಆಗಬೇಕಂತ ಒಳ ಒಳಗೆ ಒಳಸಂಚುಗಳು, ಯುದ್ಧಗಳು, ಮಾರಣಕಾಂಡಗಳು, ಅಪಹರಣ, ಭಯಂಕರವಾದಂಥ ಮನುಷ್ಯರ ಮೂಲಕ ಅಪಘಾತಗಳು ಅವ್ರ ಮಧ್ಯದಲ್ಲಿ ನಡೆದಿವೆ ರೀ. ಏನ್ರಿ, ಇಸ್ರಾಯೇಲರ ಮಧ್ಯದಲ್ಲಿ ಸಮಾಧಾನ ಇಲ್ಲ ರೀ. ಇಸ್ರಾಯೇಲ್ಯರ ಮಧ್ಯದಲ್ಲಿ, ಯಹೂದ್ಯರ ಮಧ್ಯದಲ್ಲಿ ಸಮಾಧಾನ ಇಲ್ಲ, ಅಮಾಯಕರ ಮಧ್ಯದಲ್ಲಿ. ಏನ್ರಿ, ಎಷ್ಟು ಮಂದಿ ಅರಸರು ಬಂದಿದ್ದಾರೆ ಗೊತ್ತಾ? ಸೌಲನು, ದಾವೀದನು, ಸೊಲೊಮೋನನು ಆದ ನಂತರ ಎಷ್ಟು ಮಂದಿ ಅರಸರು ಬಂದಿದ್ದಾರೆ ಅಂದರೆ, ಯೆರೊಬ್ಬಾಮನು, ಅರಸನಾದ ಯೆರೊಬ್ಬಾಮನು, ಅರಸನಾದ ರೆಹಬ್ಬಾಮನು, ಅರಸನಾದ ಅಬಿಯಾಮನು, ಅರಸನಾದ ಆಸನನು, ಅರಸನಾದ ನಾಬಾದನು, ಅರಸನಾದ ಬಾಷನು, ಅರಸನಾದ ಏಲನು, ಅರಸನಾದ ಜಿಮ್ರಿಯನು, ಅರಸನಾದ ಅಹಾಬನು, ಯೆಹೋಷಾಫಾಟನು, ಅರಸನಾದ ಅಹಾಜ್ಯನು, ಅರಸನಾದ ಅಹರಾಮನು, ಅರಸನಾದ ಯೆಹೋವನು, ಅರಸನಾದ ಯೆಹೋವಾಜನು, ಅರಸನಾದ ಅಮಚ್ಯನು, ಅರಸನಾದ ಯೆರೊಬ್ಬಾಮನು, ಅರಸನಾದ ಅಜರ್ಯನು, ಅರಸನಾದ ಜಕರ್ಯನು, ಅರಸನಾದ ಶಲ್ಲೂಮನು, ಅರಸನಾದ ಮನಹೇಮನು, ಅರಸನಾದ ಯೋಥಾಮನು, ಅರಸನಾದ ಅಹಾಜನು, ಅರಸನಾದ ಓಷಾಯನು, ಅರಸನಾದ ಹಿಜ್ಕೀಯನು, ಅರಸನಾದ ಮನಸ್ಸೆಯನು, ಅರಸನಾದ ಆಮೋಸನು, ಅರಸನಾದ ಯೆಶೀಯನು, ಅರಸನಾದ ಯೆಹೋವಾಜನು, ಅರಸನಾದ ಯೆಹೋಯಾಕೀಮನು, ಅರಸನಾದ ಚಿದ್ಕೀಯನು. ಇನ್ನು ಎಷ್ಟೋ ಮಂದಿ ಅರಸರಿದ್ದಾರೆ.
ಇಸ್ರಾಯೇಲ್ಯರ ಯೆಹೂದ್ಯರ ಮಧ್ಯದಲ್ಲಿ ಅರಸರು. ಇದು ಕ್ರಿಸ್ತಪೂರ್ವದಲ್ಲಿ, ಕ್ರಿಸ್ತಪೂರ್ವ 1000 ವರ್ಷದಿಂದ ಕ್ರಿಸ್ತಪೂರ್ವ 570 ವರ್ಷಗಳ ಮಧ್ಯಕಾಲದಲ್ಲಿ ನಡೆದಿರುವಂಥ ಅರಸರ ಚರಿತ್ರೆ. ಒಂದನೇ ಅರಸುಗಳು, ಎರಡನೇ ಅರಸುಗಳಲ್ಲಿ ಇವರ ಚರಿತ್ರೆ ಇರುತ್ತೆ, ಇವರ ಇತಿಹಾಸ. ಏನ್ರಿ ಇವರ ಇತಿಹಾಸದಲ್ಲಿ ನೋಡುವಾಗ ಮಾರಣಕಾಂಡಗಳು, ಇವರ ಅರಸರ ಚರಿತ್ರೆ ನೋಡುವಾಗ ನರಹತ್ಯೆಗಳು, ಅನೇಕ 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 ಅಪಹರಣಗಳು, ಅನೇಕ ನರಹತ್ಯೆಗಳು. ಏನ್ರಿ ಇವರ ಮಧ್ಯದಲ್ಲಿ ದೇಶವನ್ನು ಆಳುವಂಥ ಅರಸರ ಮಧ್ಯದಲ್ಲಿ ನಡೆದಿರುವಂಥ ಘೋರವಾದಂಥ ಮಾರಣಕಾಂಡಗಳು ಪ್ರಿಯರೇ. ಇವರ ಇತಿಹಾಸವನ್ನು ನೋಡಿದ್ರೆ ಪ್ರಿಯರಾದ ದೇವರ ಮಕ್ಕಳಿರ, ಒಂದನೇ ಅರಸುಗಳು, ಎರಡನೇ ಅರಸುಗಳು ಅವರ ಚರಿತ್ರೆ ನೋಡುವಾಗ ಅವರ ಇತಿಹಾಸವನ್ನು ತಂದೆಯಾದ ದೇವರು ಬರೆಸಿದ್ದಾನೆ. ಏನ್ರಿ ದೇವರ ಸಂಕಲ್ಪವನ್ನು ಹಾಳು ಮಾಡಿದ್ದಾರೆ ರೀ ಅವರು. ದೇವರ ಸಂಕಲ್ಪವನ್ನು ಹಾಳು ಮಾಡಿರುವಂಥ ಅರಸರು ಪ್ರಿಯರೇ. ಕೆಲವರು ಮಾತ್ರ ಇದ್ದಾರೆ ಒಳ್ಳೆಯವರು, ಕೆಲವರು ಮಾತ್ರ ಒಳ್ಳೆಯವರಿದ್ದಾರೆ, ನೀತಿವಂತರು. ಕೆಲವರು ಮಾತ್ರ ತಂದೆಯಾದ ದೇವರ ಮನಸ್ಸನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಇನ್ನು ಅನೇಕ ಮಂದಿ ತಂದೆ ಮನಸ್ಸನ್ನು ಅರ್ಥ ಮಾಡಿಕೊಂಡಿಲ್ಲ ಅವರು. ನಾನು ಅಧಿಕಾರ ಪಡಬೇಕು, ನಾನು ಅರಸನಾಗಬೇಕು, ನಾನು ಅರಸನಾಗಬೇಕು, ನಾನು ಅರಸನಾಗಬೇಕಂತ ಅವನ ಕೊಂದಾಕೋದು, ನಾನು ಅರಸನಾಗಬೇಕು ಇವನ ಕೊಂದಾಕೋದು, ನನಗೆ ಅಧಿಕಾರ ಬೇಕಂತ ಅವನ ಕೊಂದಾಕೋದು, ಇವನ ಕೊಂದಾಕೋದು, ಅವನ ಇದೇ ಆಗಿದೆ ಅವರ ಚರಿತ್ರೆಯಲ್ಲಿ. ಈಗಲೂ ಕೂಡ ನೋಡುವಾಗ ನಾನು ಮಂತ್ರಿ ಆಗಬೇಕು, ದೊಡ್ಡ ಅಧಿಕಾರಿ ಆಗಬೇಕಂತ ಹೇಳಿ ಎಷ್ಟೋ ಮಂದಿ ಸಾಯಿಸುವಂಥ, ಎಷ್ಟೋ ಮಂದಿ ಸಾಯಿಸುವಂಥ ಅಧಿಕಾರಿಗಳು ಈ ಪ್ರಪಂಚ ದೇಶದಲ್ಲಿ ನೋಡ್ತಾ ಇರ್ತೀವಿ. ನಾನೇ ಇರಬೇಕು, ನಾನೇ ಇರಬೇಕು, ಏನು ಮಾಡ್ತೀಯ? ಏನಾದರೂ ಒಳ್ಳೆಯದನ್ನು ಮಾಡ್ತಾ ಇದೀಯಾ ನೀನು? ಸಮಾಜವನ್ನು ಕಾಪಾಡ್ತಾ ಇದೀಯಾ? ಸಮಾಜವನ್ನು ಉದ್ಧಾರ ಮಾಡ್ತಾ ಇದೀಯಾ? ಇಲ್ಲ, ಇಲ್ಲ. ಏನ್ರಿ ಒಬ್ಬರನ್ನೊಬ್ಬರು ಕಡ್ದುಕೊಂಡು ಸಾಯ್ತಾ ಇದ್ರೆ, ಒಬ್ಬರನ್ನೊಬ್ಬರು ಬಡ್ದುಕೊಂಡು ಸಾಯ್ತಾ ಇದ್ರೆ, ಯುದ್ಧ ಮಾಡ್ತಾ ಇದ್ರೆ ಆ ತಂದೆಯಾದ ದೇವರ ನೋವು ಯಾರಿಗೆ ಅರ್ಥ ಆಗುತ್ತೆ ರೀ? ಆ ತಂದೆಯಾದ ದೇವರ ವೇದನೆ ಯಾರಿಗಿರಿ ಅರ್ಥ ಆಗಿದೆ ರೀ? ಒಬ್ರಿಗೊಬ್ರು ಕಡ್ದುಕೊಂಡು ಬಡ್ದುಕೊಂಡು ಸಾಯ್ತಾ ಇದ್ದಾರಂತಂದ್ರೆ ಏನ್ರಿ ತಂದೆಯಾದ ದೇವರು ಎಷ್ಟು ನೊಂದು ಕೊಡ್ತಾ ಇದ್ದಾನೆ ಪ್ರಿಯರೇ, ಎಷ್ಟು ನೋವು ರೀ ಆತನಿಗೆ. ಯಾರಿಗಿರಿ ಅರ್ಥ ಆಗುತ್ತೆ ರೀ? ಅರ್ಥ ಆಗ್ತಾ ಇದೆಯಾ? ಇಸ್ರಾಯೇಲ್ ಜನಾಂಗದವರನ್ನು ಕುರಿತು, ಆ ದೇಶವನ್ನು ಕುರಿತು ತಂದೆಯಾದ ದೇವರು ಹೇಳಿರುವಂಥ ಮಾತನ್ನು ಒಂದ್ಸರಿ ನೋಡಿ. ಯೆಶಾಯನ ಗ್ರಂಥ 1ನೇ ಅಧ್ಯಾಯ, ಯೆಶಾಯನ ಗ್ರಂಥ 1ನೇ ಅಧ್ಯಾಯ 21ನೇ ವಚನವನ್ನು ಪ್ರಿಯರೇ, ಏನ್ರಿ ನೊಂದುಕೊಂಡು ಪ್ರಿಯರೇ ದುಃಖದಿಂದ ಹೇಳುವಂಥ ಮಾತು.
ತಂದೆಯಾದ ದೇವರು. ಯೆಶಾಯನ ಗ್ರಂಥ 1ನೇ ಅಧ್ಯಾಯ 21ನೇ ವಚನ. ಅಯ್ಯೋ, ಸೂರತೆಯಾಗಿದ್ದ ನಗರಿಯು ಸೂಳೆಯಾದಳಲ್ಲ. ಒಳ್ಳೆ ನಗರಿಯಾಗಿರುವಂಥ ಇವಳು ಸೂಳೆಯಾಗಿದ್ದಾಳಂತ ಒಂದು ದೇಶವನ್ನು ಕುರಿತು, ಆ ಇಸ್ರಾಯೇಲ್ ಜನಾಂಗದವರನ್ನು ಕುರಿತು ಹೇಳ್ತಾ ಇದ್ದಾನೆ ದೇವರು. ನ್ಯಾಯದಿಂದ ತುಂಬಿ ಧರ್ಮಕ್ಕೆ ನೆಲೆಯಾಗಿದ್ದವಳು ಕೊಲೆ ಪಾತಕರಿಗೆ ನೆಲೆಯಾಗಿದ್ದಾಳೆ. ನ್ಯಾಯದಿಂದ ತುಂಬಿ ಧರ್ಮಕ್ಕೆ ನೆಲೆಯಾಗಿದ್ದವಳು ಈಗ ಕೊಲೆ ಪಾತಕರಿಗೆ ನೆಲೆಯಾಗಿದ್ದಾಳೆ. ಧರ್ಮದಿಂದ ನನ್ನ ಧರ್ಮದಿಂದ ಕೂಡಿದವಳು, ನನ್ನ ಧರ್ಮದಿಂದ ಕೂಡಿದವಳು ಇವಾಗ ಕೊಲೆ ಪಾತಕರಿಗೆ, ನರಹಂತಕರಿಗೆ ನೆಲೆಯಾಗಿದ್ದಾಳೆ. ಯಾರನ್ನು ಕುರಿತು ಹೇಳುವಂಥ ಮಾತು? ಇಸ್ರಾಯೇಲ್ ಜನಾಂಗದವರನ್ನು ಕುರಿತು ಹೇಳುವಂಥ ಮಾತು, ಯೆರೂಸಲೇಮ್ ಪಟ್ಟಣವನ್ನು ಕುರಿತು ಹೇಳುವಂಥ ಮಾತು, ಯೆಹೂದ ಪಟ್ಟಣವನ್ನು ಕುರಿತು ಹೇಳುವಂಥ ಮಾತು. ಯೆಶಾಯನ ಮೂಲಕ ಧರ್ಮಶಾಸ್ತ್ರವನ್ನು ಪಡ್ಕೊಂಡಿದ್ದಾರೆ, ದೇವರ ಕಟ್ಟಳೆಯನ್ನು ಪಡ್ಕೊಂಡಿದ್ದಾರೆ, ದೇವರ ನ್ಯಾಯ ವಿಧಿಗಳನ್ನು ಪಡ್ಕೊಂಡಿದ್ದಾರೆ. ದೇವರ ನ್ಯಾಯ ವಿಧಿಗಳನ್ನು ಪಡ್ಕೊಂಡಿರುವಂಥ ಅವರು, ಅಯ್ಯೋ ಸೂರತೆಯಾಗಿದ್ದ ನಗರಿಯೇ ಸೂಳೆಯಾದಳಲ್ಲ, ನ್ಯಾಯದಿಂದ ತುಂಬಿ ಧರ್ಮಕ್ಕೆ ನೆಲೆಯಾಗಿದ್ದವಳು ಈಗ ಕೊಲೆ ಪಾತಕರಿಗೆ ನೆಲೆಯಾಗಿದ್ದಾಳೆ. ನಿನ್ನ ಬೆಳ್ಳಿಯು ಕಂದಾಯಿತು, ನಿನ್ನ ದ್ರಾಕ್ಷ ರಸವು ನೀರಾಯಿತು, ನಿನ್ನ ಅಧಿಕಾರಿಗಳು ದ್ರೋಹಿಗಳು, ಕಳ್ಳರ ಗೆಳೆಯರು ಆಗಿದ್ದಾರೆ. ನಿನ್ನ ಅಧಿಕಾರಿಗಳು ದ್ರೋಹಿಗಳು, ಕಳ್ಳರ ಗೆಳೆಯರು ಆಗಿದ್ದಾರೆ. ಪ್ರತಿಯೊಬ್ಬನು ಕಾಣಿಕೆಗಳನ್ನು ಆಶಿಸಿ ಲಂಚಗಳನ್ನು ಹುಡುಕುವನು, ಅನಾಥರಿಗೆ ನ್ಯಾಯ ತೀರಿಸರು. ವಿಧಿವೆಯರ ವ್ಯಾಜ್ಯವು ಅವರ ಮನಸ್ಸಿಗೆ ಬಾರದು. ಯಾರ ಮೇಲೆ ಕನಿಕರ ಇದೆ ರೀ ದೇವರಿಗೆ? ಅಮಾಯಕರ ಮೇಲೆ. ಈ ಲೋಕದಲ್ಲಿ ಯಾರು ಪಾಲನೆ ಮಾಡ್ತಾ ಇದ್ದಾರೆ ರೀ? ಈ ಲೋಕದಲ್ಲಿ ಪಾಲನೆ ಮಾಡೋರು ಯಾರು? ಒಳ್ಳೆಯವರಾ ಏನ್ರಿ? ಕ್ರಿಸ್ತ ಪೂರ್ವದಲ್ಲೇ ವಂಚಕರು, ಕ್ರಿಸ್ತ ಪೂರ್ವದಲ್ಲೇ ಅರಸರು, ಅರಸರೇ ವಂಚಕರಾಗಿ ಪ್ರಜೆಗಳನ್ನು